ನಗರ ತಾಲೂಕಿನಲ್ಲಿ ಅಣಬೆ ಬೇಸಾಯ ಸ್ವಾವಲಂಬಿ ರೈತರ ಕೈ ಹಿಡಿದಿದ್ದು, ಇರುವಕ್ಕಿಯ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಪ್ರೇರಿತರಾಗಿ ಅಣಬೆ ಬೇಸಾಯದ ಬಗ್ಗೆ ಆಸಕ್ತಿ ಹೊಂದಿರುವ ನಿರುದ್ಯೋಗಿ ಯುವ ಪೀಳಿಗೆ ತರಬೇತಿ ಪಡೆದು ಸ್ವಾವಲಂಬಿಗಳಾಗಿದ್ದಾರೆ. ಇರುವಕ್ಕಿ ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ಬಿಎಸ್ಸಿ ಕೃಷಿಯ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಡಿಯಲ್ಲಿ ಹೊಸನಗರ ತಾಲೂಕಿನ ಕೋಡೂರು ಗ್ರಾಮದಲ್ಲಿ ಅಣಬೆ ಕೃಷಿಯ ಬಗ್ಗೆ ವಿಧಾನ ಪ್ರಾತ್ಯಕ್ಷಿಕೆಯನ್ನು ಹಾಗೂ ಗುಂಪು ಚರ್ಚೆಯನ್ನು ನಡೆಸಿದ ಪರಿಣಾಮ ಹಲವು ರೈತರು ಇದರ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಮನೆಯಲ್ಲಿದ್ದುಕೊಂಡೇ ಅಣಬೆ ಬೇಸಾಯ ಮಾಡುವ ಅವಕಾಶ ಇರುವುದರಿಂದ ಮಹಿಳೆಯರಿಗೆ ಇದು ಹೆಚ್ಚು ಪೂರಕವಾಗಿದೆ. ಮಾರುಕಟ್ಟೆಗೆ ದಾರಿ ಮಾಡಿಕೊಂಡರೆ ನಷ್ಟವಿಲ್ಲದೆ ಅಣಬೆ ಬೇಸಾಯ ಮಾಡಬಹುದಾಗಿದೆ. ಮೊದಲು ಭತ್ತದ ಹುಲ್ಲನ್ನು 1 ಇಂಚಿನಷ್ಟು ಉದ್ದಕ್ಕೆ ಕತ್ತರಿಸಬೇಕು. ನಂತರ ಅದನ್ನು ನೀರಿನಲ್ಲಿ 12 ಗಂಟೆಗಳ ಕಾಲ ನೆನೆಸಬೇಕು ಹಾಗೂ 1 ಗಂಟೆಯ ಕಾಲ ಬೇಯಿಸಿ ನೆರಳಿನಲ್ಲಿ ಒಣಗಿಸಿ ನಂತರ ಭತ್ತದ ಹುಲ್ಲು ತುಂಬಿದ ಪಾಲಿಥೀನ್ ಕವರ್ಗಳಲ್ಲಿ ಅಣಬೆ ಬೀಜಗಳನ್ನು ಹಂತ ಹಂತವಾಗಿ ಹಾಕಬೇಕೆಂದು ಅಣಬೆ ಬೆಳೆಯುವ ವಿಧಾನವನ್ನು ಹೇಳಿಕೊಡಲಾಯಿತು.
ಎಲ್ಲರಿಗೂ ನಮಸ್ಕಾರ. ಇದು ಆಯಿಸ್ಟರ್ ಮಶ್ರೂಮ್ ಅಂತೇಳಿ. ಈ ಆಯಿಸ್ಟರ್ ಮಶ್ರೂಮನ್ನು ಹಾಕಿ ಇವತ್ತು ಒಂದು 35 ದಿನ ಆಗಿದೆ. 35 ದಿನ ಆದ ನಂತರ ಈ ಆಯಿಸ್ಟರ್ ಮಶ್ರೂಮ್ ಈ ರೀತಿ ಬೆಳವಣಿಗೆ ಬಂದಿದೆ. ಇದನ್ನು ಇವರು ಕಟ್ ಮಾಡೋದಕ್ಕೆ ಇದೀಗ ರೆಡಿ ಇದೆ. ಯಾಕೆಂದರೆ ಒಂದು ಕೆಜಿ ಆಯಿಸ್ಟರ್ ಮಶ್ರೂಮನ್ನು ಉತ್ಪಾದನೆ ಮಾಡೋದಕ್ಕೆ ಸುಮಾರು ಒಂದು 70ರಿಂದ 80 ರೂಪಾಯಿ ಖರ್ಚನ್ನು ಬರುತ್ತೆ, ಮ್ಯಾಕ್ಸಿಮಮ್ ಖರ್ಚನ್ನ ಹೇಳ್ತಾ ಇದ್ದು. ಇವತ್ತು ಮಾರ್ಕೆಟ್ ರೇಟ್ ಇವತ್ತು 200 ರೂಪಾಯಿ ರೇಟ್ ಇದೆ. ಇವತ್ತು ರೈತನಿಗೆ 150 ರೂಪಾಯಿ ಸಿಕ್ಕಿದ್ರು ಕೂಡ ಒಂದು ಕೆಜಿಗೆ 75ರಿಂದ 80 ರೂಪಾಯಿ ರೈತರಿಗೆ ನಿವ್ವಳ ಆದಾಯ ಸಿಗುತ್ತೆ. ಅಂದರೆ ರೈತ ಪ್ರತಿದಿನ ಒಂದು 10 ಕೆಜಿ ಉತ್ಪಾದನೆಯನ್ನು ಮಾಡಿದರೆ ಒಂದು ದಿನಕ್ಕೆ ರೈತರ ಒಂದು 750ರಿಂದ 800 ರೂಪಾಯಿ ರೈತ ನಿವ್ವಳ ಆದಾಯವನ್ನು ಗಳಿಸ್ಬೋದು. ಈ ಆಯಿಸ್ಟರ್ ಮಶ್ರೂಮನ್ನು ಸರ್, ಇದು ಆಯಿಸ್ಟರ್ ಮಶ್ರೂಮ್. ಇದು ಇವತ್ತಿಗೆ 35 ದಿನ ಆಗಿದೆ ಆಯಿಸ್ಟರ್ ಮಶ್ರೂಮ್ಗೆ. ಸ್ಟಾರ್ಟಿಂಗ್ ಇದು 25 ದಿನಕ್ಕೆಲ್ಲ ಈ ರೀತಿ ನಮಗೆ ಸ್ಪ್ರೌಟ್ ಬರುತ್ತೆ. ನಂತರ 30 ದಿನಕ್ಕೆಲ್ಲ ಈ ರೀತಿ ಇಷ್ಟು ಗ್ರೋತ್ ಬರುತ್ತೆ. 35 ದಿನಕ್ಕೆ ಈ ರೀತಿ ಗ್ರೋತ್ ಬರುತ್ತೆ. ಈ 35 ದಿನಕ್ಕೆ ಇದು ಫಸ್ಟ್ ಕಟಾವಾಗಿದ್ದು ರೆಡಿ ಇದೆ ಈಗ. ಇದಾದ ನಂತರ ಎರಡನೇ ಕಟಾವು 7 ದಿನದ ನಂತರ ಬರುತ್ತೆ. 42 ದಿನಕ್ಕೆ ಸೇಮ್ ಇದೇ ರೀತಿ ಇದು ಫಸ್ಟ್ ಈ ಕಟಾವಾಗುತ್ತೆ, ನಂತರ ಈ ಕಟಾವು ಬರುತ್ತೆ, ನಂತರ ಮೂರನೇ ಕಟಾವಿಗೆ ಈ ಕಟಾವು ಬರುತ್ತೆ. ನಾಲ್ಕನೇ ಕಟಾವು ಕೂಡ ಸ್ವಲ್ಪ ಪ್ರಮಾಣದ ಮಾತ್ರ ನಮಗೆ ಸಿಗುತ್ತೆ. ಬೇಕು ಅಂದರೆ ನಾವು ಅದನ್ನು ತಗೋಬೋದು. ಸರ್, ಇದು ಆಯಿಸ್ಟರ್ ಮಶ್ರೂಮ್ ಇದು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅರುಣ್ ಕುಮಾರ್ ಪಿ ಅಂತೇಳಿ, ಸಹಾಯಕ ಪ್ರಾಧ್ಯಾಪಕನಾಗಿ ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇರುವಕ್ಕಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಕೃಷಿಯಲ್ಲಿ ಸಾಕಷ್ಟು ಉಪಕಸುಬುಗಳು ಇದೆ. ಅದರಲ್ಲಿ ಪ್ರಮುಖವಾದ ಒಂದು ಉಪಕಸುಬು ಅಂದರೆ ಅಣಬೆ ಕೃಷಿ. ಇವತ್ತು ಯಾರಿಗೆ ಎರಡು ಕಣ್ಣು ಮತ್ತು ಕೈ ಇರುತ್ತೋ ಯಾರು ಬೇಕಾದ್ರೂ ಮಾಡುವಂಥ ಕೃಷಿ ಅಂದರೆ ಅದು ಅಣಬೆ ಕೃಷಿ. ಇವತ್ತು ನಮ್ಮ ಭಾಗದಲ್ಲಿ ಸಾಮಾನ್ಯವಾಗಿ ಸಾಕಷ್ಟು ಅಣಬೆಗಳಿದೆ. ಅದರಲ್ಲಿ ನಮ್ಮ ಭಾಗದಲ್ಲಿ ಬೆಳೀತಕ್ಕಂಥ ಅಣಬೆ ಅಂದರೆ ಆಯಿಸ್ಟರ್ ಮಶ್ರೂಮ್. ಈ ಆಯಿಸ್ಟರ್ ಮಶ್ರೂಮ್ನ ನಾವು 1 ಕೆಜಿ ಉತ್ಪಾದನೆ ಮಾಡೋದಕ್ಕೆ ಸುಮಾರು ನಮಗೆ 70ರಿಂದ 80 ರೂಪಾಯಿ ಖರ್ಚು ಬೀಳುತ್ತೆ. ಇವತ್ತು ಮಾರ್ಕೆಟ್ನಲ್ಲಿ 150ರಿಂದ 200 ರೂಪಾಯಿವರೆಗೂ ಮಾರ್ಕೆಟ್ ರೇಟ್ ಇದೆ. ಇವತ್ತು ಕನಿಷ್ಠ ಪಕ್ಷ 1 ಕೆಜಿ ಉತ್ಪಾದನೆ ಮಾಡಿದ್ರೆ ಒಬ್ಬ ರೈತನಿಗೆ 75ರಿಂದ 80 ರೂಪಾಯಿವರೆಗೂ ನಿವ್ವಳ ಆದಾಯ ಬರುತ್ತೆ. ಅಂದರೆ ಪ್ರತಿದಿನ ಒಬ್ಬ ರೈತ ಅಲ್ಲಿ, ರೈತ ಮಹಿಳೆ ಆಗಲಿ, ಯುವಕರಾಗಲಿ, ಒಂದು ದಿನಕ್ಕೆ ಕನಿಷ್ಠ ಪಕ್ಷ 10ರಿಂದ 20 ಕೆಜಿಯಷ್ಟು ಉತ್ಪಾದನೆಯನ್ನ ಮಾಡ್ಬೋದು. ಅವ್ರು ಒಂದ್ ದಿನಕ್ಕೆ ಸುಮಾರು 750ರಿಂದ 1500 ರೂಪಾಯಿವರೆಗೂ ಆದಾಯವನ್ನ ಪಡ್ಕೋಬಹುದು. ಈ ಆಯಿಸ್ಟರ್ ಮಶ್ರೂಮ್ನ ಯಾವ ರೀತಿ ಮಾಡ್ಬೇಕು ಅಂದ್ರೆ, ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಏನಪ್ಪಾ ಅಂದ್ರೆ, ಒಂದು ನಮಗೆ ಭತ್ತದ ಹುಲ್ಲು ಬೇಕಾಗುತ್ತೆ, ಎರಡನೇದು ನಮಗೆ ಸ್ಪಾನ್ಗಳು ಬೇಕಾಗುತ್ತೆ, ಮೂರನೇದು ನಮಗೆ ಪ್ಲಾಸ್ಟಿಕ್ ಕವರು, ರಬ್ಬರ್ ಬ್ಯಾಂಡ್ ಇವೆಲ್ಲ ಬೇಕಾಗುತ್ತೆ. ನಿಮಗೆ ಈ ಮಶ್ರೂಮ್ ಅನ್ನ ಉತ್ಪಾದನೆ ಮಾಡೋದಕ್ಕೆ ಒಂದು 10 ಇಂಟು 10 ಅಡಿ ರೂಮ್ ಇದ್ರೆ ಮಾತ್ರ ಸಾಕಾಗುತ್ತೆ. ಸುಮಾರು ನೀವು ಒಂದ್ ದಿನಕ್ಕೆ ಒಂದು 10ರಿಂದ 15 ಕೆಜಿಯಷ್ಟು ಉತ್ಪಾದನೆಯನ್ನ ಮಾಡ್ಬೋದು. ಇವತ್ತು ಈ ಒಂದು ಅಣಬೆ ಕೃಷಿಯನ್ನು ಉತ್ಪಾದನೆ ಮಾಡಿದ ನಂತರ ನಮ್ಮ ಮಿಕ್ಕಂತ ನಮ್ಮ ಹುಲ್ಲಿನಲ್ಲಿ ನಾವು ಅದನ್ನ ಎರೆಹುಳು ಗೊಬ್ಬರವನ್ನ ಮಾಡಿ ಅದನ್ನು ಕೂಡ 1 ಕೆಜಿ 12 ರೂಪಾಯಿ 15 ರೂಪಾಯಿಗೆ ಮಾರಾಟವನ್ನ ಮಾಡ್ಬೋದು. ಅದರಿಂದ ಈ ಅಣಬೆ ಕೃಷಿ ಮಾಡೋದ್ರಿಂದ ಯುವಕರಿಗೆ ಒಳ್ಳೆ ಉದ್ಯೋಗವನ್ನು ಸೃಷ್ಟಿ ಮಾಡ್ಕೋಬಹುದು. ಅಂದ್ರೆ ಅಣಬೆ ಕೃಷಿನ ಯುವಕರೊಬ್ಬರೇ ಅಂತಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ಮಹಿಳೆಯರು ಮಾಡ್ಬೋದು, ಯುವಕರು ಮಾಡ್ಬೋದು, ವೃದ್ಧರು ಮಾಡ್ಬೋದು, ಯಾರು ಬೇಕಾದ್ರೂ ಒಂದು ಮಾಡ್ಬೋದು. ಇದು ಸುಲಭವಾದ ಕೃಷಿ. ಈ ಅಣಬೆ ಕೃಷಿಯನ್ನು ಮಾಡೋದ್ರಿಂದ ಒಂದು ಉತ್ಪಾದನೆ ಮಾಡೋರಿಗೆ ಒಳ್ಳೆ ಆದಾಯ ಸಿಗುತ್ತೆ, ಗ್ರಾಹಕರಿಗೆ ಒಳ್ಳೆ ಆಹಾರ ಸಿಗುತ್ತೆ, ಮೂರನೇದು ಇದು ಪರಿಸರಕ್ಕೆ ಯಾವುದೇ ರೀತಿ ಇದು ಹಾನಿ ಇಲ್ಲ. ಆದ್ರಿಂದ ಅಣಬೆ ಕೃಷಿಯನ್ನ ಎಲ್ಲರೂ ಮಾಡಿ. ಇದರಲ್ಲಿ ಪ್ರಮುಖವಾದ ಚಾಲೆಂಜಸ್ ಏನು ಬರತಕ್ಕಂಥ ಏನಪ್ಪಾ ಅಂದ್ರೆ ಮಾರ್ಕೆಟಿಂಗ್ ಸಮಸ್ಯೆ. ಈ ಮಾರ್ಕೆಟಿಂಗ್ ಸಮಸ್ಯೆ ನಾವು ಯಾವ ರೀತಿ ಇದನ್ನ ನಿವಾರಣೆ ಮಾಡ್ಕೋಬೇಕು ಅಂದ್ರೆ, ನಮ್ಮ ಪ್ರತಿ ಹಳ್ಳಿಲೂ ಕೂಡ ಸ್ವಸಹಾಯ ಸಂಘಗಳು ಇರ್ತವೆ. ಆ ಸಂಘದಿಂದ ಒಂದು ಸಂಘದಿಂದ ಒಂದು ನಮ್ಮ 3 ಜನ 4 ಜನ ಉತ್ಪಾದನೆ ಮಾಡ್ಬೇಕು. ಅವ್ರು 2 ಕೆಜಿ ಮಾಡ್ಲಿ, 3 ಕೆಜಿ ಮಾಡ್ಲಿ. ಅದೇ ರೀತಿ ಒಂದು 5 ಸಂಘ ಇದ್ರೆ ಪ್ರತಿದಿನ ಒಂದು 40ರಿಂದ 50 ಕೆಜಿ ಒಂದೊಂದು ಸಂಘದ 10 ಕೆಜಿ ಉತ್ಪಾದನೆ ಮಾಡಿ ಒಬ್ಬರಿಗೆ ಒಬ್ರು ಯಾರೋ ಒಬ್ರು ಲೀಡರ್ ನಾಯಕ ಆಗಿ ಅವೆಲ್ಲ ಕಡೆಯಿಂದ ಆ ಒಂದು ಅಣಬೆಯನ್ನ ಅವರು ಶೇಖರಣೆ ಮಾಡ್ಕೊಂಡು ಈ ಅಣಬೆಯನ್ನ ಅವರು ಮಂಗಳೂರು, ಮೈಸೂರು ಮತ್ತೆ ಉಡುಪಿ ಮತ್ತೆ ಬೇರೆ ಬೇರೆ ಜಿಲ್ಲೆಗಳಿಗೆ ಕಳಿಸಿ ಉತ್ತಮವಾದ ಆದಾಯವನ್ನ ಕೂಡ ಇಲ್ಲಿ ಪಡ್ಕೋಬಹುದು. ಅಂದ್ರೆ ಇಲ್ಲಿ ಉತ್ಪಾದನೆ ಮಾಡೋರು ಕೂಡ ಆದಾಯ ಸಿಗುತ್ತೆ, ಮತ್ತೆ ಯಾರು ನಿಮ್ಗೆ ಒಬ್ಬ ಲೀಡರ್ ನಾಯಕ ಆಗಿರ್ತಾರಲ್ಲ, ಅಂದ್ರೆ ನಿಮ್ಮ ಅಣಬೆಯನ್ನ ಒಂದ್ ಕಡೆ ಶೇಖರಣೆ ಮಾಡ್ಕೊಳ್ತಾರಲ್ಲ, ಅವರು ಕೂಡ ಇಲ್ಲಿ ಸ್ವಲ್ಪ ಆದಾಯವನ್ನ ಪಡ್ಕೋಬಹುದು. ಅದರಿಂದ ಅಣಬೆ ಕೃಷಿಯನ್ನ ಹೆಚ್ಚು ಹೆಚ್ಚು ಬೆಳೀರಿ. ಇದು ಬೆಳೆದ್ರಿಂದ ನಿಮ್ಗೆ ಒಳ್ಳೆ ಖಂಡಿತವಾಗ್ಲೂ ಒಳ್ಳೆ ಆದಾಯ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್, ಹೊಸನಗರ ತಾಲೂಕು ಕೋಡ್ರು ಗ್ರಾಮ ಪಂಚಾಯಿತಿ ಶಾಕೊಳ್ಳಿ ಗ್ರಾಮದವನು ನಾನು. ನಮ್ಮದು 4 ಎಕರೆ ಜಮೀನಿದೆ. ಜಮೀನಲ್ಲಿ ಅಡಿಕೆ ಮತ್ತು ಭತ್ತ ಮಾತ್ರ ಬೆಳೀತಾ ಇದ್ವಿ. ಈ ನಡುವೆ ಇರುವಕ್ಕಿ ಕೃಷಿ ವಿಶ್ವವಿದ್ಯಾನಿಲಯದಿಂದ ಸ್ವಲ್ಪ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅವರು ಗ್ರಾಮೀಣ ಅನುಭವಕ್ಕೆ ಅಂತ ನಮ್ಮೂರಿಗೆ ಬಂದೊಂದು 3 ತಿಂಗಳಿದ್ದರು. ಅವರು ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು. ಅದಕ್ಕೆ ನನಗೆ ಟೈಮ್ ಇದ್ದವಾಗ ನಾನು ಅದಕ್ಕೆ ಹಾಜರಾಗ್ತಾಯಿದ್ದೆ ಹೋಗಿ. ಅದರಲ್ಲಿ ಸುಮಾರು ನನಗೆ ಇದು ಕೃಷಿ ನಮ್ಮದು ಅಡಿಕೆ ಭತ್ತ ಬಿಟ್ಟು ಇನ್ನು ಬೇರೆ ಯಾವ ಬೆಳೆ ಬೆಳಿಬೋದು ಅನ್ನೋ ವಿಚಾರವಾಗಿ ನನಗೆ ತೋರಿಸ್ಕೊಟ್ರು. ಅದರಲ್ಲಿ ಈ ಅಣಬೆನೂ ಒಂದು. ಇದ್ರ ಬಗ್ಗೆ ನನಗೆ ಅವರ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟರು, ಇದನ್ನು ಯಾವ ಥರ ಬೆಳಿಬೇಕು ಅಂತ. ಅದು ಮಾಡೋದು ತುಂಬ ಸುಲಭನೇ ಇದೆ. ಮೊದಲು ಒಣಗಿರೋ ಹುಲ್ಲನ್ನು, ಭತ್ತದ ಹುಲ್ಲು ಬರುತ್ತಲ್ವ, ಅದನ್ನು ಒಣಗಿರೋ ಹುಲ್ಲನ್ನು ಕ್ಲೀನಾಗಿ ಸಣ್ಣ ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ಸ್ವಲ್ಪ ಬೇಯಿಸಿ ನೆರಳಿರೋ ಜಾಗದಲ್ಲಿ ಒಣಗಿಸಿ, ಆಮೇಲೆ ಒಂದು 2-2 kg cover, plastic cover, ಆ ಕವರ್ ಒಳಗಡೆ ಆ ಹುಲ್ಲನ್ನು ತುಂಬಿಸಿ ಇಟ್ಟು ಅದರೊಳಗೆ ಅಣಬೆದು ಬೀಜ ಬರುತ್ತೆ. ಅದು shivamogga ತೋಟಗಾರಿಕೆ ಇಲಾಖೆಯಲ್ಲಿ ಸಿಗುತ್ತೆ ಆ ಬೀಜ. 1 kgಗೆ 100 ರೂಪಾಯಿ ಅದು.
ಸ್ಪ್ರೇ ಮಾಡ್ಬೇಕು ಸರ್, ಬೆಳಗ್ಗೆ ಸಂಜೆ 2 ಟೈಮ್ ನೀರು ಹಾಕೋದು. ಸಾಕು ಬಿಡು ಬಾ.
ಕೆಳಗಡೆ ಲೀಕೇಜ್ ಬರುತ್ತಾ?
ಏನು ಬರೋದಿಲ್ಲ ಸರ್, ಜಾಸ್ತಿ ನೀರು ಹಾಕೋದಿಲ್ಲ ಅಲ್ಲ, ಹಂಗಾಗಿ ಇದು ಮಾಡಿ.